ಸ್ವಾಮಿಯೇ ಹರಿ ಓಂ ಸ್ವಾಮಿಯೇ. ಎಲ್ಲ ಸ್ವಾಮಿಗಳಿಗೂ ವಿನಂತಿ. ಈ ದಿನ ನಮ್ಮ ಮಕರ ಜ್ಯೋತಿಯ ಜ್ಯೋತಿ ಪ್ರದರ್ಶನಕ್ಕೋಸ್ಕರ ನಾವು ಮೊದಲನೇ ವರ್ಷವಾಗಿ ನಾವು ಈ ಅನ್ನದಾನ ಪ್ರಸಾದವನ್ನು ಏರ್ಪಡಿಸಿ ಮಾಡ್ಲಿಕ್ಕೆ ಸಿದ್ಧ ಮಾಡಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತು ಈ ವರ್ಷ ನಾವು ಮಾಡ್ತಾ ಇದ್ದೀವಿ ಮೊದಲನೇ ವರ್ಷವಾಗಿ. ಮತ್ತೆ ನಮ್ಮ ವೀರಭದ್ರ ಸಂಘದಿಂದ ಇವತ್ತಿನಿಂದ ನಮ್ಮ ಮಂಜುನಾಥ ಪ್ರೆಸಿಡೆಂಟ್ ಆಗಿ ಅವರಿಂದ ಅವರ ಮತ್ತು ನಮ್ಮ ಅಯ್ಯಪ್ಪ ಸ್ವಾಮಿಗಳ ಎಲ್ಲಾ ಯುವತಿಗಳಿಂದ, ಎಲ್ಲಾ ಸ್ವಾಮಿಗಳಿಂದ ಇವತ್ತು ನಾವು ಅನ್ನಪ್ರಸಾದವನ್ನು ಏರ್ಪಡಿಸಿದ್ದೇವೆ. ಮತ್ತು ನಮ್ಮ ಸ್ವಾಮಿಗಳಿಗೆ ಎಲ್ಲರಿಗೂ ಆ ದೇವರ ಆಶೀರ್ವಾದ ಕೃಪೆ ಇರಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ನಮಸ್ಕರಿಸ್ಕೊಂಡು ನಾವು ದೇವರನ್ನ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ.
ಟ್ರಸ್ಟ್ ವತಿಯಿಂದ ಅಯ್ಯಪ್ಪ ಸ್ವಾಮಿ ಅವರಿಗೆ ಮೊದಲನೇ ವರ್ಷದ ಅನ್ನದಾನವನ್ನು ಪ್ರಯುಕ್ತ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ನಮ್ಮ ಪಾಳ್ಯದ ಕಾರ್ಯಕರ್ತರು ಎಲ್ಲರೂ ಸೇರಿ ಇದೇ ವರ್ಷ ವರ್ಷ ಮುಂದುವರ್ಸ್ಕೊಂಡು ಹೋದ್ರೆ ದೇವರು ಒಳ್ಳೇದು ಮಾಡ್ತಾರಂತ ನಾನು ಆಜ್ಞಾಪಿಸ್ತೀನಿ.
ಈ ಕಾರ್ಯಕ್ರಮ ವೀರಭದ್ರನಗರ ಕ್ಷೇಮಾಭಿವೃದ್ಧಿ ಟ್ರಸ್ಟಿಯಿಂದ ಯುವಕರು, ಹಿರಿಯರು, ಕಿರಿಯರು ಮತ್ತೆ ನಮ್ಮ ವೀರಭದ್ರನ ಗ್ರಾಮಸ್ಥರಿಂದ ಮೊದಲನೇ ಸಲ ಅನ್ನದಾನ ಮಕರ ಜ್ಯೋತಿಯ ಅಯ್ಯಪ್ಪ ಸ್ವಾಮಿ ಮಕರ ಜ್ಯೋತಿ ಅಂಗವಾಗಿ ಮೊದಲನೇ ವರ್ಷ ಈ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಶುಭವಾಗಲಿ, ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ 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 ಎಲ್ಲ ಉನ್ನತನ ಸಂಪತ್ತು ಐಶ್ವರ್ಯ ಕೊಡಬೇಕಂತ ನಾವು ದೇವರಲ್ಲಿ ಅಯ್ಯಪ್ಪನಲ್ಲಿ ಬೇಡ್ಕೊಂತ ಇದ್ದೀವಿ. ಈ ಮಾತುಗಳನ್ನ ಆಡಿದ್ದಕ್ಕೆ ಜೈ ಭೀಮ್, ಜೈ ಕರ್ನಾಟಕ.